ಮಳೆ ಹನಿಗಳು ನಾನು ಸ್ವಚ್ಛನೆಂದು
ಹಿಂದೆ ಸರಿಯುತ್ತಿರಲಿಲ್ಲ,
ಹಿಂದೆ ಸರಿಯುತ್ತಿರಲಿಲ್ಲ,
ಹಿಂದೆ ಸರಿಯುತ್ತಿರಲಿಲ್ಲ,
ಹಿಂದೆ ಸರಿಯುತ್ತಿರಲಿಲ್ಲ.
ನಾನು ಬೇರೂರಿ ಕುಡಿಯಿಡುತ್ತಿರುವಾಗ,
ನಾನು ಬೇರೂರಿ ಕುಡಿಯುತ್ತಿರುವಾಗ
ಭೂದೇವಿ ಮಡಿ ಮಡಿ ಅಂತ ಓಡುತ್ತಿರಲಿಲ್ಲ, ಭೂದೇವಿ ಮಡಿ ಮಡಿ ಅಂತ ಓಡುತ್ತಿರಲಿಲ್ಲ.
ನಾನೊಂದು ಮರವಾಗಿದ್ದರೆ ಹಕ್ಕಿ ಗೂಡು ಕಟ್ಟುವ ಮುನ್ನ ಕೇಳುತ್ತಿರಲಿಲ್ಲ ನೀನು ಯಾವ ಕುಲ, ಕೇಳುತ್ತಿರಲಿಲ್ಲ ನೀನು ಯಾವ ಕುಲ,
ಕೇಳುತ್ತಿರಲಿಲ್ಲ ನೀನು ಯಾವ ಕುಲ,
ಕೇಳುತ್ತಿರಲಿಲ್ಲ ನೀನು ಯಾವ ಕುಲ,
ಕೇಳುತ್ತಿರಲಿಲ್ಲ ನೀನು ಯಾವ ಕುಲ,
ಕೇಳುತ್ತಿರಲಿಲ್ಲ ನೀನು ಯಾವ ಕುಲ.
ಪವಿತ್ರ ಗೋವು ನನ್ನ ತೊಗಟೆಗೆ,
ಪವಿತ್ರ ಗೋವು ನನ್ನ ತೊಗಟೆಗೆ,
ತನ್ನ ಮೈಯನ್ನು ಉಜ್ಜಿ ತುರಿಕೆಯನ್ನು ತೀರಿಸಿಕೊಳ್ಳುತ್ತಿರುವಾಗ, ತನ್ನ ಮೈಯನ್ನು ಉಜ್ಜಿ ತುರಿಕೆಯನ್ನು ತೀರಿಸಿಕೊಳ್ಳುತ್ತಿರುವಾಗ, ಅದರ ಅಂಗಾಂಗಗಳಲ್ಲಿ ಅಡರಿ ಕುಳಿತ ಮುಕ್ಕೋಟಿ ದೇವತೆಗಳು, ಅದರ ಅಂಗಾಂಗಗಳಲ್ಲಿ ಅಡರಿ ಕುಳಿತ ಮುಕ್ಕೋಟಿ ದೇವತೆಗಳು. ಅವು ನನ್ನನ್ನು ಮುಟ್ಟಿಸಿಕೊಳ್ಳುತ್ತಿದ್ದವು.
ನಾನೊಂದು ಮರವಾಗಿದ್ದರೆ ಹಕ್ಕಿ ಗೂಡು ಕಟ್ಟುವ ಮುನ್ನ ಕೇಳುತ್ತಿರಲಿಲ್ಲ ನೀನು ಯಾವ ಕುಲ, ಕೇಳುತ್ತಿರಲಿಲ್ಲ ನೀನು ಯಾವ ಕುಲ.
ಯಾರಿಗೆ ಗೊತ್ತು ನನ್ನ ಅಂತ್ಯಕಾಲದಲ್ಲಿ,
ಯಾರಿಗೆ ಗೊತ್ತು ನನ್ನ ಅಂತ್ಯಕಾಲದಲ್ಲಿ,
ಯಾರಿಗೆ ಗೊತ್ತು ನನ್ನ ಅಂತ್ಯಕಾಲದಲ್ಲಿ,
ಯಾರಿಗೆ ಗೊತ್ತು ನನ್ನ ಅಂತ್ಯಕಾಲದಲ್ಲಿ,
ಕಡಿದು ತುಂಡಾದ ಒಣಸೀಳೊಂದು ಓಮಾಗ್ನಿಯಲ್ಲಿ ಬೆಂದು ಪಾವನವಾಗುತ್ತಿತ್ತೇನೋ,
ಓಮಾಗ್ನಿಯಲ್ಲಿ ಬೆಂದು ಪಾವನವಾಗುತ್ತಿತ್ತೇನೋ.
ಅಥವಾ ಸತ್ಪುರುಷನೊಬ್ಬನ ಹೆಣಕ್ಕೆ ಚಟ್ಟವಾಗಿ,
ಸತ್ಪುರುಷನೊಬ್ಬನ
ಎಣಕ್ಕೆ ಚಟ್ಟವಾಗಿ, ನಾಲ್ಕು ಜನ ಸಜ್ಜನರ ಹೆಗಲ ಏರಬಹುದಿತ್ತೇನೋ,
ನಾಲ್ಕು ಜನ ಸಜ್ಜನರ ಹೆಗಲ ಏರಬಹುದಿತ್ತೇನೋ.
ಸತ್ಪುರುಷನೊಬ್ಬನ ಎಡಕ್ಕೆ ಚಟ್ಟವಾಗಿ,
ಸತ್ಪುರುಷನೊಬ್ಬನ ಎಡಕ್ಕೆ ಚಟ್ಟವಾಗಿ,
ನಾಲ್ಕು ಜನ ಸಜ್ಜನರ ಹೆಗಲ ಏರಬಹುದಿತ್ತೇನೋ,
ನಾಲ್ಕು ಜನ ಸಜ್ಜನರ ಹೆಗಲ ಏರಬಹುದಿತ್ತೇನೋ. ನಾನೊಂದು ಮರವಾಗಿದ್ದ ಹಕ್ಕಿ ಗೂಡು ಕಟ್ಟುವ ಮುನ್ನ ಕೇಳುತ್ತಿರಲಿಲ್ಲ ನೀನು ಯಾವ ಕುಲ, ಕೇಳುತ್ತಿರಲಿಲ್ಲ ನೀನು ಯಾವ ಕುಲ.
ಬಿಸಿಲು ನನ್ನ ಒಪ್ಪಿಕೊಂಡಾಗ, ಬಿಸಿಲು ನನ್ನ
ಅಪ್ಪಿಕೊಂಡಾಗ ನೆರಳಿಗಾಗುತ್ತಿರಲಿಲ್ಲ ಮೈಲಿಗೆ, ಆ ನೆರಳಿಗಾಗುತ್ತಿರಲಿಲ್ಲ ಮೈಲಿಗೆ.
ನಮ್ಮೆಲ್ಲರ ಕೂಡ ಎಲೆಗಳ ಸ್ನೇಹ,
ನಮ್ಮೆಲ್ಲರ ಕೂಡ ಎಲೆಗಳ ಸ್ನೇಹ
ಮಧುರವಾಗಿರುತ್ತಿತ್ತು,
ಮಧುರವಾಗಿರುತ್ತಿತ್ತು, ಮಧುರವಾಗಿರುತ್ತಿತ್ತು, ಮಧುರವಾಗಿರುತ್ತಿತ್ತು. ನಾನೊಂದು ಮರವಾಗಿದ್ದ ಹಕ್ಕಿ ಗೂಡು ಕಟ್ಟುವ ಮುನ್ನ ಕೇಳುತ್ತಿರಲಿಲ್ಲ ನೀನು ಯಾವ ಕುಲ, ಕೇಳುತ್ತಿರಲಿಲ್ಲ ನೀನು ಯಾವ ಕುಲ,
ಕೇಳುತ್ತಿರಲಿಲ್ಲ ನೀನು ಯಾವ ಕುಲ, ಕೇಳುತ್ತಿರಲಿಲ್ಲ ನೀನು ಯಾವ ಕುಲ, ಕೇಳುತ್ತಿರಲಿಲ್ಲ ನೀನು ಯಾವ ಕುಲ, ಕೇಳುತ್ತಿರಲಿಲ್ಲ ಯಾವ ಕುಲ? ಹೇಳುತ್ತಿರಲಿಲ್ಲ ನೀನು ಯಾವ ಕುಲ? ಹೇಳುತ್ತಿರಲಿಲ್ಲ ನೀವು ಯಾವ ಕುಲ.
ಧನ್ಯವಾದಗಳು. ಬಹಳ ಖುಷಿ ಆಯಿತು. ಶಾಲೆಯ ದಿನಗಳಲ್ಲಿ ಪದ್ಯನ
ಸೋಷಿಯಲ್ ಸಿದ್ದರಾಜ್ ಸರ್ ಅವರು, ಅಧ್ಯಕ್ಷರು, ಪ್ರಜ್ಞಾ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್, ಮೈಸೂರು, ಇವರಿಗೆ 2024 ಸೇವಾ ಶಿಖರ ಪ್ರಶಸ್ತಿಯನ್ನ ಧಮ್ಮ ದೀವಿಗೆ ಚಾರಿಟಬಲ್ ಟ್ರಸ್ಟ್ ಅವರು ಕೊಡಮಾಡಿಕೊಡ್ತಾ ಇದ್ದಾರೆ. ಎಲ್ಲರೂ ಜೋರು ಚಪ್ಪಾಳೆ ಮೂಲಕ ಇವರನ್ನ ಅಭಿನಂದಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ. ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆ.
SG Harshvardhan Singh ಹಾಗೂ ಜಗದೀಶ್ ರಾವ್, ಈ ಮೂರು ಜನ ವಿದ್ಯಾರ್ಥಿಗಳು ರಾಮನಗರ ಜಿಲ್ಲೆಯನ್ನ ಪ್ರತಿನಿಧಿಸಿ ಕನಕಪುರ ತಾಲೂಕಿಗೆ ಗೌರವವನ್ನ ತಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇವೆ. ಮುಂದಿನ ಒಂದು ಸನ್ಮಾನ ರವಿ ಹಾಗೂ ತರುಣ್ ಈ ವಿದ್ಯಾರ್ಥಿಗಳು 2023ನೇ ಸಾಲಿನಲ್ಲಿ ನಡೆದಂತಹ, ಕೊಡಗು ಜಿಲ್ಲೆಯಲ್ಲಿ ನಡೆದಂತಹ ಟೆನಿಕಾಯ್ಟ್ ಕ್ರೀಡಾಕೂಟದಲ್ಲಿ ನಮ್ಮ ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ RS ಸಂಸ್ಥೆ ಪ್ರಥಮ ಸ್ಥಾನವನ್ನು ಪಡೆದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. 400 ಮೀಟರ್, 800 ಮೀಟರ್ ಈ ಒಂದು ಕ್ರೀಡೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ರಾಷ್ಟ್ರ ಮಟ್ಟಕ್ಕೆ ಸನ್ಮಾನವನ್ನ ಧಮ್ಮ ದೀವಿಗೆ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಸರ್ ಹಾಗೂ ಎಲ್ಲ ಗಣ್ಯರು ಸಹ ಸೇರಿ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಬೆನ್ನೆಲುಬು ಹಾಗೂ ಕಂಬಗಳು ಎಂದರೆ ತಪ್ಪಾಗಲಾರದು. ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಕ್ಕಳಿಗೆ ತರಬೇತಿಯನ್ನ ನೀಡಿ ರಾಷ್ಟ್ರ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕನಕಪುರದ ಹೆಸರನ್ನ ಉಳಿಸಿ ಮನ್ನಣೆಯನ್ನ ಪಡೆಯೋದಕ್ಕೆ ಹೆಚ್ಚಿನ ಶ್ರಮವನ್ನು ವಹಿಸಲಿ. ದೇವರು ಇವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನ ನೀಡಲಿ ಅಂತ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀವಿ. ಬೆಳಗಿನಿಂದ ನಾವು ಅತ್ಯಂತ ಕಾತುರದಿಂದ ಕಾಯುತ್ತಿರುವಂತಹ ಒಂದೇ ಸಮಯ, ಬಹುಮಾನ ಯಾರ್ಯಾರಿಗೆ ಬರ್ತಿದೆ, ಇದೇ ನಮ್ಮ ರಚನಾ ಅಡ್ವೆಂಚರ್ ಬಂದು ಸಮಾಧಾನಕರ ಶಿವನಹಳ್ಳಿ 726 ಎದೆ ಸಂಖ್ಯೆ. ಈ ವಿದ್ಯಾರ್ಥಿಗಳನ್ನು ನಾವು ಅಭಿನಂದಿಸಬೇಕು.
ಸ್ಪಂದನ ಕೆಪಿಎ 20. ನಾಲ್ಕನೇ ಸ್ಥಾನ ಚಾರ್ವಿ, ಕದಂಬ ಸ್ಪೋರ್ಟ್ಸ್ ಅಕಾಡೆಮಿ, ಎದೆ ಸಂಖ್ಯೆ 755. ಎಲ್ಲ ವಿದ್ಯಾರ್ಥಿಗಳು ಸೇರಿ ಅಲ್ಲಿ ಫೋಟೋ ನೆನೆಸ್ಕೋಬೇಕು. ಮೂರನೇ ಸಮೀಕ್ಷಾ ಎಸ್ ಗೌಡ, ಈ ವಿದ್ಯಾರ್ಥಿನಿಗೆ ವಿತರಣೆ ಮಾಡಬೇಕು ಅಂತ ಕೇಳ್ಕೊಂತ ಇದ್ದೀವಿ. ಸಮೀಕ್ಷಾ ವಿದ್ಯಾರ್ಥಿನಿಗೆ ತೃತೀಯ ಬಹುಮಾನವನ್ನು ಪಡ್ಕೊಂಡಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಮಗುವನ್ನು ನಾವು ಅಭಿನಂದಿಸೋಣ. ಕುತ್ಕೊಳ್ಳಿ ಎಲ್ಲ ವಿದ್ಯಾರ್ಥಿಗಳು. ಜೋರಾದ ಚಪ್ಪಾಳೆಯೊಂದಿಗೆ ಈ ಮಗುವನ್ನು ಅಭಿನಂದಿಸಿ. ನಿಮ್ಮ ಚಪ್ಪಾಳೆ ನಮಗೆ ಶ್ರೀರಕ್ಷೆ. ಬಹುಮಾನವನ್ನು 8 ಕಿಲೋಮೀಟರ್ ಓಟದ ಸ್ಪರ್ಧೆ, ಬಾಲಕರ ವಿಭಾಗ. ಬಹುಮಾನವನ್ನು ಪಡೆದಂತಹ ಎಲ್ಲ ವಿದ್ಯಾರ್ಥಿಗಳು ಕುತ್ಕೋಬೇಕು ಅಂತ ಕೇಳ್ಕೊಂತ ಇದ್ದೀವಿ. ಎಲ್ಲರೂ ಕುತ್ಕೊಳ್ಳಿ. ವಿದ್ಯಾರ್ಥಿಗಳಿಗೂ ಸಹ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಅಭಿನಂದಿಸಿ.
ನಿಮ್ಮ ಚಪ್ಪಾಳೆ ನಮಗೆ ಶ್ರೀರಕ್ಷೆ. ಜೋರಾದ ಚಪ್ಪಾಳೆಯೊಂದಿಗೆ ಮಕ್ಕಳನ್ನ ಅಭಿನಂದಿಸಿ. ಬಹುಮಾನವನ್ನು ಜೋರಾದ ಚಪ್ಪಾಳೆಯೊಂದಿಗೆ ಬರ್ಬೇಕಮ್ಮ. ಕಾಲೇಜು ಜಯನಗರ ಹುಸ್ಕುರ್ಗೆ ಐಶ್ವರ್ಯ, ನ್ಯಾಷನಲ್ ಕಾಲೇಜು ಜಯನಗರ. 890 12 ಕಿಲೋಮೀಟರ್ ಮ್ಯಾರಥಾನ್ ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಕದಂಬ ಸ್ಪೋರ್ಟ್ಸ್ ಕ್ಲಬ್ ಕನಕಪುರ, ಎದೆ ಸಂಖ್ಯೆ 824. ಜೋರಾದ ಚಪ್ಪಾಳೆ.
ಅಂತಕ್ಕಂಥ ವಿಚಾರವನ್ನ ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ ಒಂದು ಕಿವಿ ಮಾತನ್ನ ಹೇಳ್ತಾ, ಅವರ ಒಂದು ತರಬೇತಿಗೆ ನಮ್ಮ ಅನಂತ ಅನಂತ ಧನ್ಯವಾದಗಳು. ಅವ್ರಿಗೆ ಅವರ ತರಬೇತಿಗೆ ದಕ್ಕಿರ್ತಕ್ಕಂಥ ಮೊದಲ ಬಹುಮಾನಕ್ಕೆ ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ ಅತ್ಯಂತ ಹೆಮ್ಮೆ ಮತ್ತು ಶ್ಲಾಘನೆಯನ್ನು ವ್ಯಕ್ತಪಡಿಸುತ್ತೆ. Thank you.
Prakash ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸಿದ್ದಾರೆ. 12 ಕಿಲೋಮೀಟರ್ ಓಟದ ಸ್ಪರ್ಧೆ 95. ಪುರ ತಾಲೂಕಿನ ನವೋದಯ ಶಾಲೆ ಬಿಎಂಸಿ ಬೆಂಗಳೂರು 560. National college Manjunatha MK 871. Anjaneya 860. Anjaneya 873. Anil Kumar ರಾಷ್ಟ್ರ ಮಟ್ಟದ ಓಟಗಾರರು, ಎದೆ ಸಂಖ್ಯೆ 820. ಆದಂತ ಅನಿಲ್ ಕುಮಾರ್ ಪ್ರಥಮ ಬಹುಮಾನವನ್ನ ಪಡ್ಕೊಂಡಿರ್ತಾರೆ. ಗೋಪಿ ಮೂರು ಬಾರಿ ಅಂತರ ವಿಶ್ವವಿದ್ಯಾಲಯ ಆಲ್ ಇಂಡಿಯಾ ಗೋಲ್ಡ್ ಮೆಡಲಿಸ್ಟ್ ಆಗಿರ್ತಾರೆ ಇವರು. ಇವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಂತರ ವಿಶ್ವವಿದ್ಯಾಲಯ ಭಾರತವನ್ನು ಪ್ರತಿನಿಧಿಸುತ್ತಿರುವಂತಹ ಅನಿಲ್ ಕುಮಾರ್ ಅವರು, ನಮ್ಮ ಭಾರತ ದೇಶವನ್ನ ಪ್ರತಿನಿಧಿಸುತ್ತಿರುವ ಅನಿಲ್ ಕುಮಾರ್ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಇವರನ್ನ ಅಭಿನಂದಿಸೋಣ. ಇಂತಹ ಪ್ರತಿಭೆಗಳು ಇನ್ನೂ ಹೆಚ್ಚೆಚ್ಚು ನಮ್ಮ ಕನಕ ಅವರಿಗೆ ಜೋರಾಗಿ, ಇನ್ನೂ ಜೋರಾಗಿ ಸಾವಿತ್ರಿ ಫುಲೆ ಅವರಿಗೆ, ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ಗೆ.
ಹೆಸರಾಂತ ತಮಟೆ ಕಲಾವಿದರು, ಜಾನಪದ ಪರಿಕರಗಳನ್ನ ನುಡಿಸುವ ತಮಟೆ ಕಲಾವಿದರಾಗಿರ್ತಕ್ಕಂಥ ಮಳಗಾಳು ಪರಮೇಶ್ವರ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಅವರನ್ನ ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ ಬಹಳ ಗೌರವಯುತವಾಗಿ ಅವರನ್ನ ಸನ್ಮಾನಿಸಬೇಕು ಅಂತೇಳಿ ಒಂದು ಸೇವಾಶಿಖರ ಕಾರ್ಯಕ್ರಮಕ್ಕೆ ಅವರನ್ನ, ಸೇವಾಶಿಖರ ಪ್ರಶಸ್ತಿಗೆ ಅವರನ್ನ ಆಯ್ಕೆ ಮಾಡಲಾಗಿದೆ. ಆದ್ರಿಂದ ದಯಮಾಡಿ ಪರಮೇಶ್ವರ್ ಅವರು ಮುಂದಿನ ಸಿದ್ಧತೆಯನ್ನ ಮಾಡಿಕೊಂಡಿರ್ಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ. ಇದು ನಾಡಿನ ಹೆಸರಾಂತ ಜಾನಪದ ಪರಿಕರಗಳನ್ನು ನುಡಿಸುವ, ತಮಟೆ ವಾದನ ಮತ್ತು ನಗಾರಿ ನುಡಿಸುವ ಮಳಗಾಳು ಪರಮೇಶ್ವರ್ ಅವರು ನಮ್ಮ ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ನ ಮೂಲಕ ಈ ಒಂದು ಗೌರವಕ್ಕೆ ಭಾಜನರಾಗ್ತಾ ಇದ್ದಾರೆ. ಇವರು ಕನಕಪುರ ಮತ್ತು ರಾಮನಗರ ಜಿಲ್ಲೆಯಾದ್ಯಂತ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾದಂತಹ ತಮಟೆ ವಾದನವನ್ನು ನುಡಿಸುವ ಕಲಾವಿದರಾಗಿದ್ದು, ಇವರ ಕಲೆ ಮತ್ತು ಸಂಸ್ಕೃತಿಯನ್ನ ಮೆಚ್ಚಿ ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ ಒಂದು ಸೇವಾ ಶಿಖರ ಕಾರ್ಯಕ್ಕೆ ಇವರನ್ನು ಆಯ್ಕೆ ಮಾಡಲಾಗಿದೆ. ಆಯ್ಕೆ ಮಾಡಿ ಸೇವಾ ಶಿಖರ ಕಾರ್ಯಕ್ರಮದಲ್ಲಿ ಕಾರ್ಯದಲ್ಲಿ ಇವರನ್ನ ತೊಡಗಿಸಿಕೊಂಡಿರೋದ್ರಿಂದ ಇವರಿಗೆ ಈ ಒಂದು ಪ್ರಶಸ್ತಿಯನ್ನ, ಪುರಸ್ಕಾರವನ್ನ ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ ಅತ್ಯಂತ ಹೆಮ್ಮೆ ಮತ್ತು ಗೌರವಪೂರ್ವಕವಾಗಿ ಈ ಒಂದು ಪುರಸ್ಕಾರವನ್ನು ನೀಡಿ ಗೌರವಿಸಲಾಗಿದೆ. ಇವತ್ತೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗ ರಾಜರತ್ನ ಅಂಬೇಡ್ಕರ್ ಅವರನ್ನ ಕುಣಿಸಿ ಅವರನ್ನ ಇಡೀ
ಮಾತಾಡ್ತೇನೆ. ಬೀದರ್ನಿಂದ ಬಹಳ ದೂರದಿಂದ ಬಂದೀನಿ. ನಿಮ್ಮನ್ನು ನೋಡಿ ಬಹಳ ಖುಷಿಯಾಗ್ಯದ. ಜನನಿ ಮತ್ತು ಜನಕ, ಅವ್ವ ಅಪ್ಪ. ಜನನಿ ಜನಕ ನಾವು ಹೆಚ್ಚು ಪ್ರೀತಿ ಮಾಡ್ತೇವೆ. ಅದಕ್ಕಿಂತ ಹೆಚ್ಚಿನ ಪ್ರೀತಿ ಯಾವುದಂದ್ರೆ ಕನಕ, ಅದು ಕನಕಪುರ. ನನ್ನ ಅವ್ವ ಜನ್ಮ ಕೊಟ್ಟಳು, ಅದು ಜೀತಕ್ಕಿಟ್ಟಳು. ಸಾವಿತ್ರಿಬಾಯಿ ಫುಲೆ ಅಕ್ಷರದ ಅವ್ವ ಅಧಿಕಾರ ಕೊಟ್ಟಳು. ಅದಕ್ಕೆ ಅವ್ರಿಗೆ ನಾನು thanks ಹೇಳ್ತೇನೆ, ನಿಮ್ಗೆಲ್ರಿಗೂ thanks ಹೇಳ್ತೇನೆ. ಈ ಸಂಭ್ರಮ ನೋಡಿ ನನಗೆ ಬಹಳ ಖುಷಿಯಾಗಿದೆ. ಎಲ್ಲರೂ ಮಾತಾಡಿದ್ದಾರೆ, ಮಾತನಾಡ್ತಕ್ಕಂಥದ್ದೇನಿಲ್ಲ. ಧಮ್ಮದೀವಿಗೆ ಚಾರಿಟೇಬಲ್ ಟ್ರಸ್ಟ್ ಸಮೃದ್ಧಿ ಆಗಲಿ. ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ, ಶೇಖ್ ಫಾತಿಮಾ ಅವರ ವಿಚಾರಗಳನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಒಳ್ಳೆ ಒಂದು ಸಂಸ್ಥೆ ಹೊರಹೊಮ್ಮಲಿ, ನಾಡಿನಲ್ಲಿ ಹೊರಹೊಮ್ಮಲಿ ಅಂತ ನನ್ನ ಹಾರೈಸಿ ನಿಮ್ಗೆಲ್ಲರಿಗೂ ಶುಭ ನನ್ನ ಮಾತು ವಿರಾಮ ಕೊಡ್ತಾನೆ. ನಮೋ ಬುದ್ಧಾಯ, ಜೈ ಭೀಮ್.
ಚಾರಿಟಬಲ್ ಟ್ರಸ್ಟ್ನ ಶ್ಲಾಘನೆ ಮತ್ತು ಕಾರ್ಯಕ್ಕೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿ ಮಾತಾಡಿ ನಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದಂಥ ಬಂತೆ ವರಜ್ಯೋತಿ ಅವರಿಗೆ ಅಭಿವಂದನೆಗಳನ್ನು ತಿಳಿಸ್ತಾ ಈ ವೇದಿಕೆ ಮುಖಾಂತರ ಇಲ್ಲಿಗೆ ಬೆಳಗಿನ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಮತ್ತೆ ನೆಕ್ಸ್ಟ್ ಸೆಷನ್ ಸಾಂಸ್ಕೃತಿಕ ಕಾರ್ಯಕ್ರಮ, ಎಲ್ಲ ಶಾಲಾ ಮಕ್ಕಳುಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತರಬೇತಾಗಿರ್ತಕ್ಕಂಥ ಟೀಚರ್ಸು ಮತ್ತು ತರಬೇತಿ ನೀಡಿರ್ತಕ್ಕಂಥ ಟೀಚರ್ಸು ಮತ್ತು ಕರ್ಕೊಂಡು ಬಂದಿರತಕ್ಕಂಥ ನೃತ್ಯಪಟುಗಳು ತಮ್ಮ ಹೆಸರು ಮತ್ತು ತಮ್ಮ ಟೀಮ್ನ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಸಾಂಗನ್ನ ಇಲ್ಲಿ ಕೊಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತಾ ಮುಂದಿನ ಸೆಷನ್ಗೆ ಹೋಗೋಣ. ಹೋಗೋಕ್ಕಿಂತ ಮುಂಚೆ ಯಾರು ತಿಂಡಿ ತಿಂದಿಲ್ಲ ಅವರು ಒಂದು ಸ್ವಲ್ಪ ಲೈಟಾಗಿ ತಿಂಡಿ ಇದೆ, ತಿಂಡಿ ತಿಂದ್ಕೊಂಡು ಮತ್ತೆ ಬರೋಣ.
ಮಾತೆ ಸಾವಿತ್ರಿಬಾಯಿ ಫುಲೆ ನೀಡಿದ ಶಿಕ್ಷಣದಿಂದ ಶೋಷಿತರು ಇವತ್ತು ಶಿಕ್ಷಣ ಪಡೆಯುವಂತಾಯಿತು. ಅಂದಿನ ಮನುಸ್ಥಿತಿಯಲ್ಲಿ ಏನು ಶಿಕ್ಷಣ ಪಡೆದೆ ಶೋಷಣೆಗೆ ಒಳಗಾಗಿದ್ದಳು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಸಂವಿಧಾನದಿಂದ ಇನ್ನು ದೇಶವನ್ನು ಆಳುವ ರಾಷ್ಟ್ರಪತಿ ಆಗಿದ್ದಾರೆ. ಈ ದೇಶದ ಎಲ್ಲ ಜನರು ಸಮಾನತೆ ಸಹಬಾಳ್ವೆಯಿಂದ ಬದುಕಿದ್ದಾರೆ ಎಂಬ ಮಾತುಗಳನ್ನು ಆಡಿದಂತಹ ವಿಶ್ವರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಜೈ ಭೀಮ್, ನಮೋ ಬುದ್ಧಾಯ, ಜೈ ಭಾರತ್.
Thank you, Raju.
ಎಲ್ಲರೂ ಈ ವೈದಿಕರೆಲ್ಲ ಹೇಳ್ತಾರೆ, ಯಾಕೆ ಈ ಸತಿ ನೀವು ವಿದ್ಯೆ ಕೊಡಬೇಕು, ನಿಮ್ಮ ಕೈಲಿ ಅದು ನಿಮಗೆ ಪಾಪ ಬರುತ್ತೆ, ನರಕ ಸಿಗುತ್ತೆ ನಿಮಗೆ ಅಂತೆಲ್ಲ ಹೇಳ್ತಾರೆ. ಅವ್ರ ತಂದೆ ಏನಾದರೂ ಮಾಡಿ ನೀನು ಬಿಟ್ಬಿಡಪ್ಪ, ಹೊಲದ ಕೆಲಸ ಮಾಡು ಅಂತ ಹೇಳ್ತಾರೆ. ಆದರೆ ಅವರು ಅದಕ್ಕೆ ಒಗ್ದೇನೆ ನಾನು ಹೊಲದ ಕೆಲಸನೂ ಮಾಡ್ತೀನಿ, ಮತ್ತೆ ಓದ್ತೀನಿ ಅಂತೇಳಿ ಓದೋದಕ್ಕೆ ಶುರು ಮಾಡ್ತಾರೆ. ಮತ್ತು ಆನಂತರ ಅವರು ಒಬ್ಬ ಇವರು ಪಾದ್ರಿಯ ಸಹವಾಸಕ್ಕೆ ಬರ್ತಾರೆ, ಜಾನ್ ಅಂದ್ಬಿಟ್ಟು. ಆ ಪಾದ್ರಿಯವರು ಅವ್ರಿಗೆ ಕರ್ಕೊಂಡು ಹೋಗ್ಬಿಟ್ಟು ನೀನು ಶಾಲೆಯಲ್ಲಿ ಕಲಿಬೇಕು ಅಂತೇಳಿ ಮತ್ತೆ ಅವ್ರಿಗೆ ಇಂಗ್ಲೀಷ್ ವಿದ್ಯೆಯನ್ನು ಕಲಿಸ್ತಾರೆ. ವಿದ್ಯೆಯನ್ನು ಕಲಿತು ಅವರು ಆನಂತರ ಅಷ್ಟೇ ಆ ವಯಸ್ಸಾಗಲೇ ಅವ್ರಿಗೆ ಒಂದು ಮದುವೆಯನ್ನು ಮಾಡಿಬಿಡ್ತಾರೆ. ಜ್ಯೋತಿ ಪಾದ್ರಿಯವರು ಸಿಕ್ಕಿ ಅವ್ರು ನೀವೇ ಯಾಕೆ ಶಾಲೆ ತೆಗಿಬಾರ್ದು ಅಂತ ಹೇಳಿ ಒಂದು ಶಾಲೆಯನ್ನು ಹೆಣ್ಣು ಮಕ್ಕಳಿಗೆ ಶಾಲೆ ತೆಗಿತಾರೆ. ಶಾಲೆ ತೆಗೆದು ಮತ್ತೆ ಮಹರ್ ಮತ್ತು ಮಾಂಗ್ಸ್ ಅವ್ರಿಗೂ ಶಾಲೆಯನ್ನು ಒಂದು ತೆಗಿತಾರೆ. ಆವಾಗ ಜ್ಯೋತಿಬಾಯಿ ಫುಲೆ ಅವ್ರಿಗೂ ಅಕ್ಷರ ಕಲಿಸಿ ಅವರನ್ನು ವಿದ್ಯಾವಂತರನ್ನಾಗಿ ಮಾಡಿ ತಾವು ಗಂಡ ಹೆಂಡತಿ ಇಬ್ಬರು ಮಕ್ಕಳಿಗೆ ಎಲ್ಲರಿಗೂ ಶಾಲೆಯಲ್ಲಿ ವಿದ್ಯೆ ಹೇಳ್ಕೊಡೋಕೆ ಶುರು ಮಾಡ್ತಾರೆ. ಇದು ಬಹಳ ಕಷ್ಟಕರವಾದ ದಿನಗಳಲ್ಲಿ ಅವರು ಮಾಡ್ತಿರ್ತಾರೆ. ಅವರು ಎಂತೆಂಥ ಕಷ್ಟಗಳನ್ನು ಅನುಭವಿಸಿದ್ರು. ಕೊನೆಗೆ ಅವರು ಶಾಲೆಗೆ ಹೋಗುವಾಗ ದಾರಿಯಲ್ಲಿ ಅವ್ರಿಗೆ ಕಲ್ಲುಗಳು ಎಸಿತಾ ಇದ್ರು ಮತ್ತು ಸಗಣಿ ಎಸಿತಾ ಇದ್ರು. ಅವ್ರ ಜೊತೆಗೊಂದು ಸೀರೆಯನ್ನು ತಗೊಂಡು ಹೋಗ್ತಾ ಇದ್ರು ಶಾಲೆಗೆ. ಅಂಥ ಒಂದು ಕಷ್ಟದ ದಿನಗಳಲ್ಲಿ ಕಲಿಸಿದ್ರು. ಅದು ಸಾಧ್ಯ ಆಗಿದ್ದು ಬ್ರಿಟಿಷ್ನವರ ಆಡಳಿತದಿಂದ. ಅವರು ಸರ್ಕಾರದ ಶಾಲೆಗಳನ್ನು ತೆಗಿತಾ ಇರೋದ್ರಿಂದ ಇವರಿಗೆ ಅವಕಾಶ ಸಿಕ್ತು. ಹಾಗಾಗಿ ಇನ್ನೂ ಅನೇಕ ವಿಷಯಗಳಿವೆ ಹೇಳುವಂಥವು, ಕೇಳುವ ಮನಸ್ಥಿತಿ ಮತ್ತು ಸಮಯವೂ ಇದಲ್ಲ. ಹಾಗಾಗಿ ನಾನು ಇದನ್ನು ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ ಮತ್ತು ನಮ್ಮ ಧರ್ಮದೀವಿಗೆಯ ಮಲ್ಲಿಕಾರ್ಜುನ್ ಅವರು ತುಂಬ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು. ಅವ್ರ ಉದ್ದೇಶಗಳನ್ನೆಲ್ಲ ಬೆಳಗ್ಗೆ ಬಹಳ ಚೆನ್ನಾಗಿ ಹೇಳಿದರು. ರಾಜರತ್ನಂ ಅವರು ಈ ದೇಶದಲ್ಲಿ ನಡೀತಾ ಇರುವಂಥದ್ದನ್ನೆಲ್ಲ ಹೇಳಿದ್ದಾರೆ. ಒಂದು ಸಮ ಸಮಾಜ ನಿರ್ಮಾಣಕ್ಕೆ ಏನು ಬೇಕೋ ಅದನ್ನೆಲ್ಲ ನಾವು ಮಾಡಬೇಕಾಗಿದೆ. ಈ ವಿರೋಧಿ ಶಕ್ತಿಗಳನ್ನು, ಯಾವ ಫ್ಯಾಸಿಸ್ಟ್ ಶಕ್ತಿಗಳನ್ನು ನಾವು ವಿರೋಧಿಸಬೇಕಾಗಿದೆ. ಆ ಕಡೆ ನಮ್ಮ ಗಮನ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.